Welcome back. ಪ್ರತಿನಿತ್ಯ ರಾತ್ರಿ 9 ಗಂಟೆಗೆ ಹಾಗೆ ಬೆಳಗ್ಗೆ 9 ಗಂಟೆಯ ಬುಲೆಟಿನಲ್ಲಿ ನಾವು ತಿರುಪತಿ ತಿಮ್ಮಪ್ಪನ ಕುರಿತಾದ ವಿಶೇಷ ಮಾಹಿತಿಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಿದ್ದೀವಿ. ಇವತ್ತು ಕೂಡ ತಿರುಪತಿ ತಿಮ್ಮಪ್ಪನ ಸನ್ನಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಇದೆ. ತಿರುಪತಿಗೆ ಭೇಟಿ ಕೊಟ್ರೆ ಒಮ್ಮೆ ಆ ದೇವರ ಮೂರ್ತಿಯನ್ನ ಸೂಕ್ಷ್ಮವಾಗಿ ನೀವು ಗಮನಿಸಿ. ಈಗ ಆಲ್ರೆಡಿ ಹೋದವರಿಗೆ ಈ ವಿಚಾರ ನಿಮಗೆ ಗಮನಕ್ಕೆ ಬಂದಿರಬಹುದು ಆಲ್ರೆಡಿ. ಆತನ ಬಲಗೈ ಭೂಮಿಯತ್ತ ಮುಖ ಮಾಡಿರುತ್ತೆ. ಸಾಮಾನ್ಯವಾಗಿ ದೇವರ ಆಶೀರ್ವಾದ ಮುದ್ರೆ ಅಂದ್ರೆ ಮೇಲ್ಮುಖವಾಗಿರುತ್ತೆ, ಆದ್ರೆ ತಿಮ್ಮಪ್ಪನ ಕೈ ಕೆಳಮುಖವಾಗಿದೆ. ಯಾವತ್ತಾದ್ರೂ ಈ ರಹಸ್ಯದ ಹಿಂದಿನ ಕಾರಣ ಏನು ಅಂತ ಯೋಚನೆ ಮಾಡಿದ್ದೀರಾ? ಆ ಪ್ರಶ್ನೆಗೆ ಉತ್ತರ ಇವತ್ತಿನ ಈ ವರದಿಯಲ್ಲಿ.
ತಿರುಪತಿ ತಿಮ್ಮಪ್ಪನ ಹಸ್ತ ಕೆಳಗೆ ತೋರಿಸೋದ್ಯಾಕೆ? ಸ್ವಾಮಿಯ ಎಡಗೈ ಮತ್ತು ಸಂಸಾರಕ್ಕೇನು ಸಂಬಂಧ? ತಿರುಮಲ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಕಲಿಯುಗದ ಪ್ರತ್ಯಕ್ಷ ದೈವ ಎಂದೇ ಭಕ್ತರು ನಂಬಿದ್ದಾರೆ. ತಿಮ್ಮಪ್ಪನ ನಗುಮುಖ ನೋಡೋದಕ್ಕೆ ಭಕ್ತರು ಬಯಸ್ತಾರೆ. ಬಾಲಾಜಿಯ ದರ್ಶನಕ್ಕಾಗಿ ನಿತ್ಯ ಲಕ್ಷಾಂತರ ಮಂದಿ ಭಕ್ತರು ದೇಶದ ಮೂಲೆ ಮೂಲೆಯಿಂದಲೂ ತಿರುಮಲಕ್ಕೆ ಆಗಮಿಸ್ತಾರೆ. ದೇಶ ವಿದೇಶದಿಂದಲೂ ಆಗಮಿಸುವ ಭಕ್ತರು ಆನಂದ ನಿಲಯದಲ್ಲಿ ದರ್ಶನ ಪಡೆದುಕೊಂಡು ತಮ್ಮ ಜೀವನ ಸಾರ್ಥಕವಾಯಿತು ಅಂತ ಭಾವಿಸ್ತಾರೆ. ವಿಗ್ರಹ ರೂಪದಲ್ಲಿರೋ ತಿಮ್ಮಪ್ಪ ತನ್ನ ಭಕ್ತರಿಗೆ ಕಟಿಕ ಹಸ್ತಂ, ವರದ ಹಸ್ತಂನೊಂದಿಗೆ ದರ್ಶನ ನೀಡ್ತಾರೆ. 8 ಅಡಿ ಎತ್ತರವಿದೆ ವೆಂಕಟೇಶ್ವರನ ಮೂರ್ತಿ. ತಿರುಮಲ ತಿರುಪತಿ ಇರುವ ಗರ್ಭಗುಡಿಯನ್ನು ಆನಂದ ನಿಲಯ ಎಂದು ಕರೀತಾರೆ. ದಿವ್ಯ ಸ್ಥಾನದಲ್ಲಿ ತಿಮ್ಮಪ್ಪ ನೆಲೆಸಿದ್ದು ಆ ಮೂರ್ತಿ ಸುಮಾರು 8 ಅಡಿ ಎತ್ತರ ಇದೆಯಂತೆ. ಈ ಸಾಲಿಗ್ರಾಮ ಮೂರ್ತಿ ಪದ್ಮಪೀಠದ ಮೇಲೆ ನೆಲೆಯೂರಿದ್ದು ವಿವಿಧ ದಿವ್ಯ ಆಭರಣ, ಕಿರೀಟ, ತಿರುನಾಮ, ಲಕ್ಷ್ಮಿ ಸಮೇತವಾಗಿ ಶಂಖ, ಚಕ್ರ, ವರದ, ಕಟಿಕ ಹಸ್ತನೊಂದಿಗೆ ತಿಮ್ಮಪ್ಪ ಭಕ್ತರಿಗೆ ದರ್ಶನ ನೀಡ್ತಾನೆ. ವರದ ಹಸ್ತಂ ಬಗ್ಗೆ ನಿಮಗೆಷ್ಟು ಗೊತ್ತು? ಬಾಲಾಜಿಯ ಬಲಹಸ್ತ ವರದ ಮುದ್ರೆ ಹೊಂದಿದೆ. ವರದ ಮುದ್ರೆ ಅಂದ್ರೆ ತಿಮ್ಮಪ್ಪನ ಪಾದಗಳಲ್ಲಿ ಆಶ್ರಯ ಪಡೆಯೋದು ಪರಮ ಭಕ್ತಿಯ ಸಂಕೇತ ಎಂದರ್ಥ. ತನ್ನ ಪಾದಗಳನ್ನು ಆಶ್ರಯಿಸುವವರನ್ನು ರಕ್ಷಿಸ್ತೇನೆ ಅಂತ ವೆಂಕಟೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರಂತೆ. ಕಟಿಕ ಹಸ್ತಂಗೂ ಸಂಸಾರಕ್ಕೂ ಇದೇ ನಂಟು. ವೆಂಕಟೇಶ್ವರ ಸ್ವಾಮಿ ತನ್ನ ಎಡಗೈಯನ್ನ ಸೊಂಟದ ಕೆಳಭಾಗದಲ್ಲಿ ಇಟ್ಟುಕೊಂಡು ದರ್ಶನ ನೀಡ್ತಾರೆ. ಆ ಮೂಲಕ ತನ್ನನ್ನು ಆಶ್ರಯಿಸುವವರ ಸಂಸಾರ ಸಾಗರ ಕೇವಲ ಮೊಣಕಾಲುದ್ದ ಆಳ ಹೊಂದಿದೆ ಅಂತ ಹೇಳ್ತಾರಂತೆ. ದೇಹದ ಈ ಭಾಗದಲ್ಲೇ ಜೀರ್ಣ ವ್ಯವಸ್ಥೆಯ ಭಾಗಗಳು, ಸಂತಾನೋತ್ಪತ್ತಿ ವ್ಯವಸ್ಥೆಗಳು ಇರುತ್ತವೆ. ಇವು ಮನುಷ್ಯನಿಗೆ ಅಗತ್ಯವಾದ ಭಾಗಗಳು. ಆದರೂ ಅವುಗಳ ಮೇಲೆ ವ್ಯಾಮೋಹ ಹೊಂದಬಾರದು ಎಂದು ತಿಮ್ಮಪ್ಪ ಹೇಳ್ತಾನಂತೆ.
ನಾಳೆ ಮತ್ತೊಂದು ವಿಶೇಷ ಕಥನದ ಮೂಲಕ ನಿಮ್ಮನ್ನ ಸಿಗ್ತೀವಿ, ಮಿಸ್ ಮಾಡಬೇಡಿ. Rajashekhara Jahagirdar, news desk, Republic Kannada.
ಇವೆಷ್ಟು ಇವತ್ತಿನ ಬಿಗ್ ಮಾರ್ನಿಂಗ್ ನ ಸುದ್ದಿಗಳು. ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ನಂತರ republic Kannada ದ ಮಹಾಸಂಗಮ, ಕನಸಿನ ಕರ್ನಾಟಕ ಮಹಾಸಂಗಮ ಕಾರ್ಯಕ್ರಮ ಆಗಿತ್ತು. ಅದರ ಭಾಗವಾಗಿ ರಾಘವೇಂದ್ರ ಆಚಾರ್ ಹಾಗೆ ಮಾನ್ಸಿ ಸುಧೀರ್ ಡಿಜಿಟಲ್ ದುನಿಯಾದಲ್ಲಿ ಹವಾ ಸೃಷ್ಟಿ ಮಾಡಿರುವ ಇಬ್ರು ನಮ್ಮ ಆ ಸಮ್ಮಿಟ್ ಬಂದು ಮಾತನಾಡಿದ್ರು. ಒಂದು ವಿಶೇಷ ಕಾರ್ಯಕ್ರಮ. ರಾಜಕೀಯ ಸುದ್ದಿಗಳ ಕಡೆ ಗಮನ ಕೊಡೋದಾದ್ರೆ ಮೊಟ್ಟ ಮೊದಲದಾಗಿ ಗಮನಿಸಲೇಬೇಕಾದ ವಿಚಾರ ಅಂತಂದ್ರೆ ಮೂಡಾ ಹಗರಣ. ಇದೇ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಸುತ್ತ ತನಿಖೆಯ ಹುತ್ತ ಮತ್ತಷ್ಟು ಮಗದಷ್ಟು ಬಿಗಿಯಾಗಿ ಬೆಳ್ಕೊಳ್ತಾ ಹೋಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಲೋಕಾಯುಕ್ತ ತನಿಖೆಯ ಆತಂಕ ಶುರುವಾಗಿದೆ. ನೋಟಿಸ್ ನೀಡಲಿಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. 2 ದಿನ ದೂರುದಾರರಾದ ಸ್ನೇಹಮಯಿ ಕೃಷ್ಣ ಅವರ ವಿಚಾರಣೆ ನಡೆಸಲಾಗಿದೆ. ಕೆಸರೆ ಹಾಗೆ ವಿಜಯನಗರ ಬಡಾವಣೆಗಳಲ್ಲಿ ಸ್ಥಳ ಮಹಜರು ಕೂಡ ಮಾಡಿಯಾಗಿದೆ. ಈಗ ದಾಖಲೆಗಳ ಬೆನ್ನು ಬಿದ್ದಿದ್ದಾರೆ ಲೋಕಾಯುಕ್ತ ಪೊಲೀಸರು. 3 ದಿನಗಳಿಂದ ಮೂಡಾ ಕಚೇರಿಯಲ್ಲಿ ದಾಖಲೆಗಳ ಸಂಗ್ರಹ ಆಗಿದೆ. ಒಂದು ವಾರದಲ್ಲಿ ಸಿದ್ದರಾಮಯ್ಯನವರಿಗೆ ನೋಟಿಸ್ ನೀಡೋ ಸಾಧ್ಯತೆ ಇದೆ. ಮೊದಲು ಯಾರಿಗೆ ನೋಟಿಸ್ ನೀಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ. ಆರಂಭದಲ್ಲೇ ಸಿದ್ದರಾಮಯ್ಯನವರಿಗೆ ನೋಟಿಸ್ ನೀಡ್ತಾರಾ ಅಥವಾ ಉಳಿದ ಆರೋಪಿಗಳಿಗೆ? ಅಂದ್ರೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪತ್ನಿ, ಅವರ ಬಾಮೈದ, ಇನ್ಫ್ಯಾಕ್ಟ್ ಮೂಡಾದ ಅಧಿಕಾರಿಗಳು ಎಲ್ಲರೂ ಕೂಡ ಆರೋಪಿಗಳ ಸ್ಥಾನದಲ್ಲಿ ನಿಂತಿರೋದ್ರಿಂದ ಅವರ ವಿಚಾರಣೆ, ಅದಾದ್ಮೇಲೆ ಸಿದ್ದರಾಮಯ್ಯನವರ ವಿಚಾರಣೆ ನೋಟಿಸ್ ಏನಾದ್ರೂ ಜಾರಿ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಅನುಮಾನ ಇದೆ.
ಈಗ ನನಗೊಂದು ವಿಚಾರ ಗೊತ್ತಾಗ್ತಾ ಇರೋ, ಅಂದರೆ ನಾನು ಜಸ್ಟ್ ಹೇಳ್ತಾ ಇರೋದು, ಈಗ ಈ ಲೋಕಾಯುಕ್ತ ಅಧಿಕಾರಿಗಳೆಲ್ಲ ಇವತ್ತು ತನಿಖೆ ಮಾಡ್ತಿದ್ದಾರೆ. ಅವ್ರೇನಾದ್ರು republic Kannada ಮತ್ತು ನಿಮ್ಮ ಮಹಾಭಾರತ ಶೋ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವೆಲ್ಲ ಡೀಟೇಲ್ ಹೇಳ್ಬಿಡ್ತಿದ್ರ ಅಂತ
ಅಂದ್ರೆ ದಾಖಲೆಗಳಷ್ಟು ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ 1,000ಕ್ಕೂ ಅಧಿಕ ಪುಟಗಳ ದಾಖಲೆ ಈಗಲೂ ಕೂಡ ನಮ್ಮ ಆಫೀಸಲ್ಲಿದೆ.
ಸ್ಟಡಿ ಮಾಡಿರೋದು.
ಎಲ್ಲೆಲ್ಲಿ ಲೋಪಗಳಾಗಿದೆ ಅನ್ನೋದ್ರ ಬಗ್ಗೆ ಕೋರ್ಟ್ನಲ್ಲಿ ಚರ್ಚೆಗಳಾಗಿತ್ತು. ಅಂದ್ರೆ ದೂರುದಾರರ ಪರವಾದ ವಕೀಲರು ವಾದವನ್ನು ಮಂಡಿಸಿದ್ರು, ಅದಕ್ಕೆ ಪೂರಕವಾದ ದಾಖಲೆಗಳು. ಹೀಗಾಗಿ republic Kannada ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳ ಆಧಾರದ ಮೇಲೆ ರಿಪೋರ್ಟಿಂಗ್ ಮಾಡಿರೋದು. ಇದೇ ವಿಚಾರವನ್ನ ಕೋರ್ಟ್ನಲ್ಲೂ ಕೂಡ ವಾದ ಮಂಡನೆ ಆಗಿದೆ. ಇದರ ಆಧಾರದ ಮೇಲೇನೆ ತನಿಖೆಯನ್ನ ಮಾಡಿ ಅಂತ ಹೇಳಿ ಕೋರ್ಟ್ ಅಸ್ತು ಅಂದಿರೋದು. ಇದೀಗ ತನಿಖೆಯ ಮತ್ತೊಂದು ಮಜಲು, ಖುದ್ದು ಮುಖ್ಯಮಂತ್ರಿಗಳನ್ನೇ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸಿಕೊಳ್ಳುವಂತಹ ಹಂತಕ್ಕೆ ತಲುಪದಂತೆ ಕಾಣ್ತಾ ಇದೆ ಪ್ರಕರಣ. ಆದ್ರೆ ನಾವೀಗ ಆಲ್ರೆಡಿ ಹೇಳ್ದಂತೆ ಈ ಪ್ರಕರಣದಲ್ಲಿ ಆರೋಪಿಗಳ ಸ್ಥಾನದಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಮ್ಮನವರು ಕೂಡ ಇದ್ದಾರೆ. ಸೈಟ್ ಅವ್ರ ಹೆಸರಲ್ಲಿ ಇರೋದು. ಹಾಗೆ ಸೈಟನ್ನ ದಾನವಾಗಿ ಪಾರ್ವತಮ್ಮನವರಿಗೆ ಕೊಟ್ಟಿದ್ದು ಅವರ ಸಹೋದರ, ಅವರನ್ನ ಕೂಡ ವಿಚಾರಣೆಗೆ ಕರೆಸ್ಕೊಳ್ಳೋ ಸಾಧ್ಯತೆ ಇದೆ. ಹೀಗಾಗಿ ಮೊದಲು ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಡ್ಲಾಗತ್ತಾ ಅಥವಾ ಉಳಿದ ಆರೋಪಿಗಳಿಗೆ ನೋಟಿಸ್ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು.
ಮೇಡಮ್, ಈಗ ಎಲ್ರದ್ದು ಪ್ರಶ್ನೆ ಇರೋದೇನಂತಂದ್ರೆ, ಈಗ ಸಿದ್ದರಾಮಯ್ಯವರ ಪತ್ನಿ ಲೆಟರ್ನ ಅಂದರೆ 14 ಸೀಟ್ ವಾಪಸ್ ಕೊಡ್ತೀವಿ ಅಂತವ್ರು ಮುಂಡಾದವರು ವಾಪಸ್ ತಗೊಂಡ್ಬಿಟ್ರು. ಸಿದ್ದರಾಮಯ್ಯವರು ಪತ್ನಿ ನನಗೆ ಯಾವುದೇ ರೀತಿಯಾದ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟರು ಅಂತೇಳಿ. ಇದೆಲ್ಲ ಆದ್ಮೇಲೆ ಮುಗ್ದೋಯ್ತಾ ಅಷ್ಟೇ ನಾನು ಪ್ರಶ್ನೆಗಳು ಉದ್ಭವ ಆಗ್ತದೆ. ಈಗ ಜನರು ಕೇಳ್ತದ್ದು ಇವತ್ತೆಲ್ಲ ಹೋದ್ರು ಸರ್ 14 ಸೀಟ್ ಕೊಟ್ಟರಂತಲ್ಲ, ಈಗೇನು ಮುಗ್ದೋಯ್ತಾ ಅಂತ ಹೇಳ್ತಾರೆ. ಈಗ ಡಾಕ್ಯುಮೆಂಟ್ಗಳಿದೆ, ಡಾಕ್ಯುಮೆಂಟಲ್ಲಿ ತಿರುಚಿರೋದಿದೆ, 50-50 ಅನುಪಾತದಲ್ಲಿ ಕೊಟ್ಟಿರೋದಿದೆ, ವೈಟ್ನರ್ ಹಾಕಿರೋದೆಲ್ಲವೂ ಕೂಡ ಇದೆ. ಇಷ್ಟೆಲ್ಲ ಆದ್ಮೇಲೆ ಕೂಡ ಈಗ ಕೆಸರೆ ಗ್ರಾಮಕ್ಕೆ ಹೋಗಿ ತನಿಖೆಯನ್ನ ಮಾಡಿದಂಥವ್ರು ಇಲ್ಲಿಗೆ ಹೋಗಿ ತನಿಖೆ ಮಾಡ್ತಾರಾ ಇಲ್ಲೋ ಅನ್ನೋದೇ ಪ್ರಶ್ನೆ.
ನಿಜ, ಕಾದ್ ನೋಡೋಣ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅಂತ ಹೇಳಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡಾ ಸೈಟ್ ಟೆನ್ಷನ್ ಇದ್ದೇ ಇದೆ. ರಾಯಚೂರಿನಲ್ಲಿ ವಿರೋಧ ಪಕ್ಷಗಳ ವಿರುದ್ಧ ಮುಖ್ಯಮಂತ್ರಿ ವಾಗ್ಬಾಣವನ್ನ ಪ್ರಯೋಗ ಮಾಡಿದ್ದಾರೆ. ನನ್ನ ಪತ್ನಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವರಲ್ಲ, ರಾಜಕೀಯ ದ್ವೇಷಕ್ಕಾಗಿ ಅವಳನ್ನೂ ಕೂಡ ಬಿಟ್ಟಿಲ್ಲ, ರಾಜಕೀಯ ಆರೋಪ ಪ್ರತ್ಯಾರೋಪದಲ್ಲಿ ಅವಳನ್ನೂ ಕೂಡ ಎಳೆತಂದು ಬಿಟ್ಟಿದ್ದಾರೆ. ಈಗಲೂ ಹೇಳ್ತಿದ್ದೇನೆ, ನಾನು ಏನೂ ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋಲ್ಲ. BSY family, HDK, BYV ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ರಾಯಚೂರಿನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಹೇಳಿಕೆಗಳಿದು.
ಆದ್ರು ಅಂತಂದ್ರೆ ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ, ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ. ಅಂತವಳನ್ನ ಇವತ್ತು ಬೀದಿಗೆ ತಂದಿದ್ದೀರಲ್ಲ, ಇದು ನ್ಯಾಯನಾ? ನೀವು ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ. ಯಾವತ್ತೂ ಕೂಡ ಬಂದವರಲ್ಲ. ನಾನು ಏನ್ ತಪ್ಪು ಮಾಡಿದ್ದೀನಿ? ನಿಮಗೆ 5 ಗ್ಯಾರಂಟಿಗಳು ಕೊಟ್ಟ ತಪ್ಪ? ಅನ್ನಭಾಗ್ಯ ಮಾಡೋದು ತಪ್ಪ? ಇಂದಿರಾ ಕ್ಯಾಂಟೀನ್ ಮಾಡೋದು ತಪ್ಪ? ಕ್ಷೀರ ಭಾಗ್ಯ ಮಾಡೋದು ತಪ್ಪ? ಕ್ಷೀರಧಾರೆ ಮಾಡೋದು ತಪ್ಪ? ವಿದ್ಯಾಸಿರಿ ಮಾಡೋದು ತಪ್ಪ? ಮಾತೃಪೂರ್ಣ ಕಾರ್ಯಕ್ರಮ ಜಾರಿಗೆ ತಗೊಬಂದ ತಪ್ಪ? ನೀವೇ ಹೇಳಿ, ಏನ್ ತಪ್ಪು ಮಾಡಿದ್ದೀನಿ ನಾನು?